ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು ಸರ್ಕಾರದ ವಿರುದ್ಧ ಕೈ ಶಾಸಕರಿಂದಲೇ ಭ್ರಷ್ಟಾಚಾರ ಆರೋಪ ವಿಚಾರದ ಕುರಿತು ಪ್ರತಿಕ್ರಿಯೆಯನ್ನ ನೀಡಿದರು. ಸರ್ಕಾರದ ಬಳಿ ದುಡ್ಡಿಲ್ಲ ಅನ್ನೋದು ಸತ್ಯ. ಈ ವರ್ಷದ ಬಜೆಟ್ನಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿ ಅಂದಾಜು ಸಾಲ ಇದೆ. ಈ ಸರ್ಕಾರ ಬಂದ ಮೇಲೆ ಅಗತ್ಯ ವಸ್ತುಗಳ ಬೆಲೆ ಏರಿಸಲಾಗ್ತಾ ಇದೆ. ಖಜಾನೆ ತುಂಬಿ ತುಳುಕಿದ್ರೆ ಬೆಲೆ ಏರಿಕೆ ಯಾಕೆ ಮಾಡಿದ್ರು? ಖಜಾನೆ ತುಂಬಿ ತುಳುಕಿದ್ರೆ ಸಾಲ ಯಾಕೆ ಮಾಡಿದ್ರೆ? ಶಾಸಕ ರಾಜು ಕಾಗೆ ಹೇಳಿದ ಹಾಗೆ ಅಭಿವೃದ್ಧಿ ಆಗುತ್ತಿಲ್ಲ ಅನ್ನೋದು ಸ್ಪಷ್ಟವಾಗಿದೆ ಎಂದರು. ಆಡಳಿತ ಪಕ್ಷದವರೇ ಕರ್ನಾಟಕ ರಾಜ್ಯ ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಎನ್ನುತ್ತಿದ್ದಾರೆ. ಬಿಆರ್ ಪಾಟೀಲ್ ಹೇಳಿದ್ರು ಒಬ್ಬ ಬಡವ ಮನೆ ತೆಗೆದುಕೊಳ್ಳಲು ಮೂವತ್ತು ಸಾವಿರ ರೂಪಾಯಿ ನೀಡಬೇಕು ಅಂತ. ಹಿರಿಯ ಶಾಸಕ ಗೋಪಾಲಕೃಷ್ಣ ನಮಗೊಂದು ಚರಂಡಿ ಮಾಡಿಸುವ ಯೋಗ್ಯತೆಯೂ ಇಲ್ಲ ಎಂದಿದ್ದಾರೆ. ರಾಜ್ಯದ ಬೊಕ್ಕಸವನ್ನ ಕಾಂಗ್ರೆಸ್ಸಿಗರು ಲೂಟಿ ಹೊಡೆಯುತ್ತಿದ್ದಾರೆ ಎಂದರು.
ಇನ್ನು ಗೋಪಾಲ್ ಕೃಷ್ಣ ಅಂಥೇಳಿ ಎನ್ ವೈ ಗೋಪಾಲ್ ಕೃಷ್ಣ ಇವರು ಕೂಡ ಹಿರಿಯ ಶಾಸಕರು. ಅವರೇನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನಮಗೊಂದು ಚಿ ರಸ್ ಚರಂಡಿ ಮಾಡಿಸುವ ಯೋಗ್ಯತೆಯೂ ಇಲ್ಲ, ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಬೆಲೆ ಏರಿಕೆ ಮಾಡೋದನ್ನು ಬಿಟ್ಟಿಲ್ಲ, ಭ್ರಷ್ಟಾಚಾರ ಮಾಡೋದನ್ನು ಬಿಟ್ಟಿಲ್ಲ. ಅಲ್ಲಿಗೆ ನಮ್ಮ ರಾಜ್ಯದ ಬೊಕ್ಕಸವನ್ನು ಕಾಂಗ್ರೆಸ್ಸಿಗರು ಲೂಟಿ ಹೊಡಿತಾ ಇದ್ದಾರೆ. ಅದು ಅಭಿವೃದ್ಧಿ ಕೆಲಸಕ್ಕೆ ವಿನಿಯೋಗ ಆಗ್ತಾ ಇಲ್ಲ. ಬೆಲೆ ಏರಿಕೆ ಬರೇ ಜನರ ಸಾಮಾನ್ಯರ ಮೇಲೆ, ಅಭಿವೃದ್ಧಿ ಅನ್ನೋದು ನಿಂತು ನೀರಾಗಿದೆ. ಇದಕ್ಕೆ ಇದಕ್ಕೆ ನಾವ್ಯಾರೂ ಆರೋಪ ಅಲ್ಲ, ಇದೆಲ್ಲ ಕಾಂಗ್ರೆಸ್ಗರೇ ಕೊಟ್ಟಿರ್ತಕ್ಕಂಥ ಆರೋಪ. ಅಲ್ಲಿಗೆ
ಜಮೀರ್ ಅಹಮದ್, ನೀವು ನಾನು ಪರಿಶುದ್ಧ ಪ್ರಾಮಾಣಿಕ ಅಲ್ಲ ಅಂತ ಒಪ್ಪಿಕೊಂಡಿದ್ದೀರಿ, ಆದರೆ ಬಡವರ ಹೆಸರಲ್ಲಿ ದುಡ್ಡು ತಿಂದಿಲ್ಲ ಅಂತೀರಾ. ನಿಮ್ಮ ಕೆಳಗಡೆಯವರು ತಿಂದ್ರೆ ನಿಮಗೆ ಉತ್ತರದಾಯಿತ್ವ ಇಲ್ವಾ? ನನ್ನ ಪಿ ಎ ಸ್ಪೆಷಲ್ ಆಫೀಸರ್ ತಿಂದಿದ್ದಾನೆ ಅಂದ್ರೆ ಅವರನ್ನ ನೇಮಕ ಮಾಡಿದ್ಯಾರು? ಅಲ್ಪಸಂಖ್ಯಾತ ಕಲ್ಯಾಣಕ್ಕೆ ಉಪಯೋಗಿಸಬೇಕಿದ್ದ ಹಣದಲ್ಲಿ ತಿಂದಿದ್ದೀರಾ? ತನಿಖೆಯಾಗೋವರೆಗೂ ನೀವೇ ರಾಜೀನಾಮೆ ಕೊಡಿ ಎಂದು ಆಗ್ರಹಿಸಿದರು.
ನಾನು ತಿನ್ನಲಿಲ್ಲ, ನನ್ನ ಪಿ ಎ ಇಸ್ಕೊಂಡಿದ್ದಾನೆ, ನಾನು ತಿಂದಿಲ್ಲ, ಇನ್ಯಾರೋ ಸ್ಪೆಷಲ್ ಆಫೀಸರ್ ಇಸ್ಕೊಂಡಿದ್ದಾನೆ ಅಂದರೆ ಸ್ಪೆಷಲ್ ಆಫೀಸರ್ನ ಅಪಾಯಿಂಟ್ ಮಾಡ್ಕೊಂಡವ್ರು ಯಾರು? ಪಿ ಎನ ಅಪಾಯಿಂಟ್ ಮಾಡ್ಕೊಂಡವ್ರು ಯಾರು? ಮತ್ತು ನೀವೇ ಒಪ್ಕೊಂಡಿದ್ದೀರಲ್ಲ, ನಾನು ಇದರಲ್ಲಿ ತಿಂದಿಲ್ಲ, ಇನ್ಯಾವುದ್ರಲ್ಲಿ ತಿಂದಿದ್ದೀರಿ? ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಉಪಯೋಗಿಸೋಕ್ಕೆ ಕೊಟ್ಟ ಹಣದಲ್ಲಿ ತಿಂದಿದ್ದೀರಾ? ಇನ್ಯಾವುದ್ರಲ್ಲಿ ತಿಂದಿದ್ದೀರಿ ನೀವು? ಅಲ್ಲಿಗೆ ನೀವು ಒಪ್ಕೊಂಡಿದ್ದೀರಿ, ತನಿಖೆ ಆಗೋವರೆಗೂ ನೀವೇ ರಾಜೀನಾಮೆ ಕೊಡಿ. ತನಿಖೆ ಪಾರದರ್ಶಕವಾಗಿ ಆಗಬೇಕಲ್ಲ, ರಾಜೀನಾಮೆ ಕೊಡಿ.